ಗೆಳೆಯರೇ, ರಾಜ್ಯದ ತೋಟ ಬೆಳೆಗಾರರಿಗೊಂದು ವರದಾನ. ಕೇವಲ 10,000 ವೆಚ್ಚ ಮಾಡಿ ತಿಂಗಳುಗಟ್ಟಲೆ ತಮ್ಮ ತರಕಾರಿ ಮತ್ತು ಹಣ್ಣನ್ನು ಹಾಳಾಗದಂತೆ ಉಳಿಸಿಕೊಳ್ಳಬಹುದು. ಒಳ್ಳೆ ಬೆಲೆ ಬಂದಾಗ ಮಾರಾಟ ಮಾಡಿಕೊಳ್ಳಬಹುದು. ಈ ತಂತ್ರಜ್ಞಾನದ ಹೆಸರು ಸಬ್ಜಿ ಕೋಟಿ. ಇಬ್ಬರು ಅಣ್ಣ ತಂಗಿಯರು ಸೇರಿಕೊಂಡು ರೈತರಿಗೆ ಕೊಡಮಾಡಿದ ಜಾದೂಗಾರ ಕೊಠಡಿ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕೃಷಿ ಕ್ಷೇತ್ರದಲ್ಲಿ ಹಲವಾರು ವಿನೂತನ ಪ್ರಯೋಗಗಳಾಗುತ್ತಿವೆ. ದಿನನಿತ್ಯದ ಅವಶ್ಯಕತೆಗಳಿಗೆ ಬೇಕಾದ ಉಪಕರಣಗಳನ್ನು ಹೊಸ ಬಗೆಯಲ್ಲಿ ತಯಾರಿಸಿಕೊಳ್ಳುವುದು ಮತ್ತು ಅದನ್ನು ರೈತ ಸ್ನೇಹಿಯಾಗಿ ಪರಿವರ್ತಿಸುವುದು, ಕಡಿಮೆ ಖರ್ಚಿನಲ್ಲಿ ಎಲ್ಲವನ್ನೂ ನಿಭಾಯಿಸುವುದು ಈ ಪ್ರಯೋಗಗಳಿಂದ ಸಾಧ್ಯವಾಗಿದೆ. ಬಿಹಾರದಲ್ಲಿ ಇಂತಹದೊಂದು ಪ್ರಯೋಗ ಯಶಸ್ವಿಯಾಗಿದೆ. ಸಪ್ತಕೃಷಿ ಎಂಬ ಹೆಸರಿನ ನವೋದ್ಯಮ ಸ್ಟಾರ್ಟಪ್ ಅನ್ನು ಸ್ಥಾಪಿಸಿರುವ ನಿಕ್ಕಿ ಕುಮಾರ್ ಝಾ ಮತ್ತು ಅವರ ಸಹೋದರಿ ರಶ್ಮಿ ಝಾ IoT ತಂತ್ರಜ್ಞಾನವನ್ನು ಬಳಸಿಕೊಂಡು ಸಬ್ಜಿ ಕೋಟಿ ಎಂಬ ವಿನೂತನ ಪ್ರಯೋಗವನ್ನು ಮಾಡಿದ್ದಾರೆ. ರೈತರು ತಾವು ಬೆಳೆದ ಉತ್ಪನ್ನವನ್ನು, ಅದರಲ್ಲೂ ಬಹುಬೇಗ ಹಾಳಾಗುವ ತರಕಾರಿಯಂತಹ ಉತ್ಪನ್ನಗಳನ್ನು ಹೆಚ್ಚಿನ ಖರ್ಚಿಲ್ಲದೆ ಬಹುಕಾಲ ಶೇಖರಿಸಿಡುವುದು ಇದರಿಂದ ಸಾಧ್ಯವಾಗಿದೆ. ಜಾಗತಿಕವಾಗಿ ಹಣ್ಣು ಮತ್ತು ತರಕಾರಿ ಬೆಳೆಗಳ ಉತ್ಪಾದನೆಯಲ್ಲಿ ಭಾರತ ಮುಂಚೂಣಿಯಲ್ಲಿರುವ ರಾಷ್ಟ್ರ. ಆದರೆ ಭಾರತದಲ್ಲಿ ಉತ್ಪಾದನೆಯಾಗುವ ಒಟ್ಟಾರೆ ಹಣ್ಣು ತರಕಾರಿಗಳ ಪೈಕಿ 30% ಹಾಳಾಗಿ ಹೋಗುತ್ತಿವೆ. ಇದಕ್ಕೆ ಕಾರಣ ಅವುಗಳನ್ನು ದೀರ್ಘಕಾಲ ಶೇಖರಿಸಿಡಲು ಸೂಕ್ತವಾದ ವೈಜ್ಞಾನಿಕ ವ್ಯವಸ್ಥೆ ಇಲ್ಲದಿರುವುದು. ಸಾಕಷ್ಟು ಪ್ರಮಾಣದಲ್ಲಿ ಶೀತಲೀಕರಣ ಘಟಕಗಳು ಎಲ್ಲೆಡೆ ಇಲ್ಲದಿರುವುದರಿಂದ ಬಹುಪಾಲು ರೈತರಿಗೆ ತಾವು ಬೆಳೆದ ಹಣ್ಣು ತರಕಾರಿಗಳ ಶೆಲ್ಫ್ ಲೈಫ್ ಹೆಚ್ಚಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲವಾಗಿದೆ. ಹಾಗಾಗಿ ಹಾಳಾಗಿ ಹೋಗುವ ಹಣ್ಣು ತರಕಾರಿಯನ್ನು ಕೈಗೆ ಸಿಕ್ಕ ಬೆಲೆಗೆ ಮಾರಿ ನಷ್ಟ ಮಾಡಿಕೊಳ್ಳುತ್ತಿದ್ದಾರೆ. ಅವರಿಗೆ ಮಾರುಕಟ್ಟೆ ಬೆಲೆಯ ಲಾಭ ಪಡೆದುಕೊಳ್ಳುವುದು ಸಾಧ್ಯವಾಗುತ್ತಿಲ್ಲ. ಇಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಳ್ಳುವುದಕ್ಕೆ ಸಾಕಷ್ಟು ಬಂಡವಾಳ ವಿನಿಯೋಗಿಸಬೇಕಾಗುತ್ತದೆ. ವಿದ್ಯುಚ್ಛಕ್ತಿ ವೆಚ್ಚ ಮತ್ತು ಸಾಗಣೆ ವೆಚ್ಚಗಳು ದುಬಾರಿಯಾಗಿರುತ್ತವೆ. ಬಿಹಾರ ರಾಜ್ಯದ ಭಾಗಲ್ಪುರ ಜಿಲ್ಲೆಯ ನಯಾತೋಲಾ ದುದೇಲಾ ಎಂಬ ಹಳ್ಳಿಯವರಾದ ನಿಕ್ಕಿ ಕುಮಾರ್ ಝಾ ರೈತರು ನಷ್ಟ ಅನುಭವಿಸುತ್ತಿರುವುದನ್ನು ಗಮನಿಸಿ ಅದಕ್ಕೆ ಪರ್ಯಾಯವಾಗಿ ಏನನ್ನಾದರೂ ಮಾಡಲು ಸಾಧ್ಯವೇ ಎಂದು ಸಂಶೋಧನೆಗೆ ತೊಡಗುತ್ತಾರೆ. MSc ಪದವಿಯ ಕೊನೆಯ ವರ್ಷದಲ್ಲಿ ಪರಿಸರದ ಕುರಿತಾಗಿ ನಳಂದ ಯೂನಿವರ್ಸಿಟಿಯಲ್ಲಿ ಪ್ರಾಯೋಗಿಕ ಪ್ರಬಂಧ ಮಂಡನೆ ಮಾಡುವ ವೇಳೆ ಅವರು ಒಂದು cold storage ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿ ತೋಟಗಾರಿಕಾ ಬೆಳೆಗಳನ್ನು ದೀರ್ಘಕಾಲ ಸಂರಕ್ಷಿಸಿಡುವ ವಿಧಾನವೊಂದನ್ನು ಕಂಡುಕೊಂಡರು. ಆದರೆ ಹೀಗೆ ತಯಾರಾದ ಉಪಕರಣಗಳಲ್ಲಿ ಒಂದಷ್ಟು ಕೊರತೆಗಳಿದ್ದವು. ಅದು ಮುಂಗಾರು ಹಂಗಾಮಿನಲ್ಲಿ ಸರಿಯಾಗಿ ಕೆಲಸ ಮಾಡುತ್ತಿರಲಿಲ್ಲ.
ಇದನ್ನು ಆತ ಮನೆಯಲ್ಲಿ ತನ್ನ ಸಹೋದರಿ ರಶ್ಮಿ ಝಾ ಜೊತೆ ಚರ್ಚಿಸುತ್ತಾನೆ. ಆಕೆ ಬಯೋಟೆಕ್ನಾಲಜಿಸ್ಟ್. ಕೃತಕ ಶೀತಲೀಕರಣ ವ್ಯವಸ್ಥೆಯ ಕುರಿತಾಗಿ ಆಕೆಯು ಚಿಂತೆ ಮಾಡುತ್ತಿದ್ದಳು. ಹಣ್ಣು ತರಕಾರಿಗಳನ್ನು ಕೆಡದಂತೆ ಸಂಗ್ರಹಿಸಿಡಲು ಇಬ್ಬರು ಸೇರಿ ಸಾಕಷ್ಟು ಶ್ರಮವಹಿಸಿ ಒಂದು ತಂತ್ರಜ್ಞಾನಬದ್ಧ ಉಪಕರಣಗಳನ್ನು ರೂಪಿಸುತ್ತಾರೆ. 25ರ ಹರೆಯದ ಈ ಯುವಕ ತನ್ನ ಕಿರಿಯ ಸಹೋದರಿಯ ಜೊತೆಗೂಡಿ ಪ್ರಾರಂಭಿಸಿರುವ ಸಪ್ತಕೃಷಿ ಎಂಬ ಸ್ಟಾರ್ಟಪ್ ಇಂದು ಜನಪ್ರಿಯವಾಗಿದೆ. ಅದೊಂದು ಟೆಂಟ್ ಸ್ವರೂಪದ ಉಪಕರಣವಾಗಿದ್ದು, ಯಾವುದೇ ರೆಫ್ರಿಜರೇಷನ್ ವ್ಯವಸ್ಥೆಯ ಅಗತ್ಯವಿಲ್ಲದೆ ಅದರೊಳಗೆ ಹಣ್ಣು ತರಕಾರಿಯನ್ನು 30 ದಿನಗಳ ಕಾಲ ಕೆಡದಂತೆ ಇಡಬಹುದಾಗಿದೆ. 10 ವ್ಯಾಟ್ ವಿದ್ಯುಚ್ಛಕ್ತಿ ಸಂಪರ್ಕ ಮತ್ತು ದಿನಕ್ಕೆ 1 ಲೀಟರ್ ನೀರು ಇದ್ದರೆ ಸಾಕು, ಈ ಉಪಕರಣ ಶೀತಲೀಕರಣ ಕೆಲಸವನ್ನು ಮಾಡುತ್ತದೆ. ಇದು ಆಫ್ ಗ್ರಿಡ್ ಮತ್ತು ಆನ್ ಗ್ರಿಡ್ ಮೂಲಕ ಕೆಲಸ ನಿರ್ವಹಿಸುತ್ತದೆ. ಒಂದು ಸಣ್ಣ ಸೀಸ ಆಸಿಡ್ ಬ್ಯಾಟರಿ ಇದ್ದರೆ ಸಾಕು, 10 ವ್ಯಾಟ್ ವಿದ್ಯುಚ್ಛಕ್ತಿ ಉತ್ಪನ್ನವಾಗುತ್ತದೆ. ಈ ಉಪಕರಣವನ್ನು ಸಣ್ಣ ಗಾಡಿಯಲ್ಲಿ ಅಥವಾ ಆಟೋ ರಿಕ್ಷಾದಲ್ಲಿ ಸಾಗಣೆ ಮಾಡಬಹುದಾಗಿದೆ. IIT ಕಾನ್ಪುರದಿಂದ ಮಾನ್ಯತೆ ಪಡೆದ ಈ ಸಬ್ಜಿಕೋಟಿ ಎಂಬ ವಿನೂತನ ಶೀತಲೀಕರಣ ಉಪಕರಣ ಇಂದು ಬಿಹಾರದಲ್ಲಿ ಜನಪ್ರಿಯವಾಗಿದೆ. ಸಾಮಾನ್ಯವಾಗಿ ಹಣ್ಣು ತರಕಾರಿಗಳು ಬೇಗನೆ ಕೆಡುವುದಕ್ಕೆ ಮೂಲ ಕಾರಣ ಎಥಿಲಿನ್ ಬಯೋಸಿಂಥೆಸಿಸ್ ಎಂಬ ಪ್ರಕ್ರಿಯೆ. ಎಥಿಲಿನ್ ಅನ್ನು ಸಣ್ಣ ಕಣಗಳಾಗಿ ವಿಭಜಿಸಿ ಅವುಗಳ ಒಳಕ್ಕೆ ರೋಗಕಾರಕ ಬ್ಯಾಕ್ಟೀರಿಯಾಗಳು ನುಸುಳದಂತೆ ಮಾಡಿದಾಗ ಅವುಗಳ ಗುಣಮಟ್ಟದಲ್ಲಿ ವ್ಯತ್ಯಾಸವಾಗುವುದಿಲ್ಲ. ಅಂತಹ ಒಂದು ಮೈಕ್ರೋ ಕ್ಲೈಮೇಟನ್ನು ಸೃಷ್ಟಿಸಿದಾಗ ಫ್ರಿಜ್ನಂತೆಯೇ ಕೆಲಸ ಮಾಡುವ ಕ್ಷಮತೆಯನ್ನು ಈ ಸಬ್ಜಿ ಕೋಟಿ ಪಡೆದುಕೊಳ್ಳುತ್ತದೆ. ಸರಿಸುಮಾರು 30 ದಿನಗಳ ಕಾಲ ಹಣ್ಣು ತರಕಾರಿಗಳನ್ನು ಕೆಡದಂತೆ ಉಳಿಸಿಕೊಳ್ಳುವ ಕ್ಷಮತೆ ಈ ಉಪಕರಣದ ಹಿರಿಮೆ. ಇಥಿಲಿನ್ ಡಿಗ್ರೇಡೇಷನ್ ಪ್ರಕ್ರಿಯೆಯಲ್ಲಿ ಇದು ಕೆಲಸ ಮಾಡುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ, ಪ್ರತಿಯೊಂದು ಹಣ್ಣು ತರಕಾರಿಗೂ ಭಿನ್ನ ವಿಭಿನ್ನವಾದ ಮೈಕ್ರೋ ವಾತಾವರಣ ಬೇಕಾಗುತ್ತದೆ. ಎಲ್ಲ ಹಣ್ಣುಗಳ ಸಂರಚನೆ ಒಂದೇ ತೆರನಾಗಿ ಇರುವುದಿಲ್ಲ. ಹಾಗಾಗಿ ಅದಕ್ಕೆ ತಕ್ಕಂತೆ ಉಪಕರಣವನ್ನು ವಿನ್ಯಾಸಗೊಳಿಸುವುದು ಸವಾಲಿನ ಮಾತಾಗಿತ್ತು. ಸಬ್ಜಿಕೋಟಿ ಎಂಬುದು ಒಂದು ಪುಟ್ಟ ಟೆಂಟಿನ ರೂಪದ ಉಪಕರಣ. ಇದನ್ನು ಬಿಚ್ಚಿ ಪ್ರತ್ಯೇಕಿಸಿ ಇಡಬಹುದು. 200 ಕೆಜಿ, 500 ಕೆಜಿ, 1000 ಕೆಜಿ ಹೀಗೆ ಬೇರೆ ಬೇರೆ ಗಾತ್ರದ ಟೆಂಟುಗಳಿದ್ದು ಅವುಗಳ ಒಳಗಡೆ 4 ಸ್ಟ್ಯಾಂಡ್ಗಳಿರುತ್ತವೆ. ಅನುಕ್ರಮವಾಗಿ ಇವುಗಳ ಬೆಲೆ 10,000, 20,000 ಮತ್ತು 40,000 ಇರುತ್ತದೆ. 10,000 ಬೆಲೆಯ ಉಪಕರಣದಲ್ಲಿ ನಿಯಂತ್ರಣ ಸ್ವಿಚ್ ಇದೆ. ಆದರೆ ಅದಕ್ಕಿಂತ ಹೆಚ್ಚಿನ ತೂಕದ ಕ್ಷಮತೆ ಇರುವ ಉಪಕರಣಗಳು ಸಪ್ತಕೃಷಿ ಆ್ಯಪ್ಗೆ ಸಂಪರ್ಕ ಹೊಂದಿದ್ದು ಅಲ್ಲಿ ಅನೇಕ ಸುವಿಧೆಗಳಿವೆ. ಯಾವ ತರಕಾರಿಗೆ ಎಷ್ಟು ದಿನ ಇಡಬಹುದು ಎಂಬುದರ ಕೋಷ್ಟಕವು ಅಲ್ಲಿದೆ. ಇದನ್ನೇ IoT ನಿಯಂತ್ರಿತ ವ್ಯವಸ್ಥೆ ಎನ್ನಲಾಗಿದೆ. ಸಾಮಾನ್ಯ ರೆಫ್ರಿಜರೇಟರ್ಗಿಂತ ಗಾತ್ರದಲ್ಲಿ 10 ಪಟ್ಟು ದೊಡ್ಡದಾಗಿರುವ ಈ ಸಬ್ಜಿ ಕೋಟಿ ಸಾಮಾನ್ಯ ಫ್ರಿಜ್ಗೆ ಹೋಲಿಕೆ ಮಾಡಿದ್ದಲ್ಲಿ 100 ಪಟ್ಟು ಹೆಚ್ಚು ಉಳಿತಾಯವನ್ನು ಕೊಡುತ್ತದೆ. ಇದನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಣೆ ಕೂಡ ಮಾಡಬಹುದು.
ಲಭ್ಯವಿರುವ ಅಂಕಿಅಂಶಗಳ ಪ್ರಕಾರ ಪ್ರಸ್ತುತ ನಮ್ಮ ದೇಶದಲ್ಲಿ 126 ಲಕ್ಷ ಟನ್ cold storage ಘಟಕಗಳ ಕೊರತೆ ಇದೆ. National Centre for Cold Chain Development ಈ ಮಾಹಿತಿಯನ್ನು ಹೊರಹಾಕಿದೆ. ರೈತರಿಗೆ, ವ್ಯಾಪಾರಸ್ಥರಿಗೆ ಇದು ಬಹು ಉಪಯೋಗಿ ಉಪಕರಣವಾಗಿದೆ. ಸರ್ವೆಗಳು ಹೇಳುವಂತೆ ನಮ್ಮ ದೇಶದ 92% ಸಣ್ಣ ರೈತರು ತಮ್ಮ ದಿನವ ಜೀವನಕ್ಕೆ ಸಂಪನ್ಮೂಲ ಹೊಂದಿಸಿಕೊಳ್ಳಲು ಹಣ್ಣು ತರಕಾರಿ ಮಾರಾಟ ಮಾಡುತ್ತಾರೆ. ಇನ್ನು ಕೆಲವೆಡೆ ತಾವು ಬೆಳೆದ ಹಣ್ಣು ತರಕಾರಿಗಳನ್ನು ಸಮೀಪದ ಮಂಡಿಗೆ ಒಯ್ಯಬೇಕೆಂದರೆ ಕನಿಷ್ಠ 15 ಕಿಲೋಮೀಟರ್ ಕ್ರಮಿಸಬೇಕಾಗುತ್ತದೆ. ಇದಕ್ಕೆ ಸಾಕಷ್ಟು ಸಮಯ ಮತ್ತು ಖರ್ಚು ತಗುಲುತ್ತದೆ. ಹೀಗೆ ಅವುಗಳನ್ನು ಮಂಡಿಗೆ ಒಯ್ಯುವಾಗಲೇ ಅದರ ತೂಕದಲ್ಲಿ ಇಳಿಕೆಯಾಗಿರುತ್ತದೆ. ಅಂದರೆ 100 ಕೆಜಿ ಇದ್ದ ತರಕಾರಿ ಮಂಡಿ ತಲುಪುವ ವೇಳೆ ತೂಕ ಕಳೆದುಕೊಂಡು 96 ಕೆಜಿ ಆಗಿರುತ್ತದೆ. ಕೆಲವೊಮ್ಮೆ ಕೊಯ್ಲೋತ್ತರ ಕಾಲಘಟ್ಟದಲ್ಲಿ ಆಗುವ ನಷ್ಟವನ್ನು ತಪ್ಪಿಸುವುದಕ್ಕೆ ಕೂಡ ಈ ಸಬ್ಜಿ ಕೋಟಿ ಉಪಯೋಗಿ ಎಂದು ಹೇಳುತ್ತಾರೆ ಸಪ್ತಕೃಷಿಯ ಪ್ರವರ್ತಕರು. ಈ ಸಬ್ಜಿ ಕೋಟಿಯನ್ನು ಬಳಸುವುದರಿಂದ ಇಂಗಾಲ ವಾತಾವರಣ ಸೇರುವುದನ್ನು ವ್ಯಾಪಕವಾಗಿ ತಪ್ಪಿಸಬಹುದು. ಕನಿಷ್ಠ 10 ಸಬ್ಜಿ ಕೋಟಿ ಘಟಕಗಳನ್ನು ಆರ್ಡರ್ ಮಾಡಿದರೆ ದೇಶದ ಯಾವುದೇ ಮೂಲೆಯಲ್ಲಾದರೂ ಸರಿ ಸಪ್ತಕೃಷಿ ನವೋದ್ಯಮದ ತಂತ್ರಜ್ಞರು ಬಂದು ಫಿಟ್ ಮಾಡಿಕೊಡುತ್ತಾರೆ. ರೈತ ಬೆಳೆದ ಹಣ್ಣು ತರಕಾರಿಗಳನ್ನು ಮಾರುಕಟ್ಟೆಯಲ್ಲಿ ತಕ್ಷಣ ಮಾರಾಟ ಮಾಡಿ ನಷ್ಟ ಮಾಡಿಕೊಳ್ಳುವುದನ್ನು ತಪ್ಪಿಸುವುದು ಮತ್ತು ಬೆಲೆ ಉತ್ತಮವಾಗಿ ಸಿಗುವ ತನಕ ಅದನ್ನು ಸುರಕ್ಷಿತವಾಗಿ ಕಾಯ್ದಿಡಲು ಈ ಸಬ್ಜಿ ಕೋಟಿ ಸಹಕಾರಿಯಾಗುತ್ತದೆ. ಮಂಡಿ ವರ್ತಿಗಳ ಹಾವಳಿಯನ್ನು ಕಡಿಮೆ ಮಾಡಬಹುದು. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದಕ್ಕೂ ಇದರಿಂದ ಅನುಕೂಲವಾಗುತ್ತದೆ. ಹಣ್ಣು ತರಕಾರಿ ವ್ಯಾಪಾರಸ್ಥರಿಗೂ ಇದು ಉಪಯೋಗಿ ಉಪಕರಣ. ತಾವು ಮಂಡಿಯಿಂದ ಖರೀದಿಸಿ ತಂದ ಬೇಗ ಕೆಡುವ ಹಣ್ಣು ತರಕಾರಿಗಳು ದೀರ್ಘಕಾಲ ಕೆಡದಂತೆ ಉಳಿಸಿಕೊಳ್ಳಬಹುದು. ಸಣ್ಣ ಕೃಷಿ ಉದ್ಯಮಕ್ಕೆ ಇದು ಪೂರಕವಾಗಿ ಉಪಕರಣವಾಗಿದ್ದು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದಕ್ಕೂ ಇದರಿಂದ ಅನುಕೂಲವಾಗುತ್ತದೆ.